ಕಾಂಗ್ರೆಸ್ ಸರ್ಕಾರಕ್ಕೆ ಏನ್ ಹೇಳ್ತೀರಾ? ಗೃಹಲಕ್ಷ್ಮಿ ದುಡ್ಡು ಸರಿಯಾಗಿ ಬರ್ತಿಲ್ಲ, ನಿಮ್ಮ ಮೂಲಕ ಸಂದೇಶ ಏನ್ ಕೊಡ್ತೀರಾ?
ಅವರು ಮಾತು ಕೊಟ್ಟಂಗೆ ನಡ್ಸ್ಕೊಂಡಿಲ್ಲ ಅವರು.
ಇವಾಗ ಒಂದು ತಿಂಗಳು ಹಾಕ್ರಿ, ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳು ಹಾಕಲ್ಲ, ಆಮೇಲೆ ಹಾಕ್ತಾರೆ.
ಅದು ಕಂಟಿನ್ಯೂ ಆಗಿ ಬರ್ತಾ ಇಲ್ಲ ಸರ್, ಯಾವಾಗಂದ್ರೆ ಅವಾಗ ಹಾಕ್ತಾರೆ ಅವರು.
ಒಂದೇ ತಿಂಗಳು ಹಾಕ್ತಾರೆ, ಮತ್ತೆ ಮೂರು ತಿಂಗಳು ಹೋಗ್ಬಿಡ್ತಾರೆ.
ನಾಲ್ಕೈದು ತಿಂಗಳಿಂದ ಬರ್ತಾ ಇಲ್ಲ ಸರ್.
ಅಲ್ಲ, ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರ್ಬೇಕಾ ಇರಬಾರ್ದಾ?
ನಮ್ಮ ಕೈಯಲ್ಲಿ ಇಲ್ಲ ಸರ್, ಅದು ಅದು ಹೇಳಕ್ ಆಗಲ್ಲ.
ಬಟ್ ಹಾಕಿದ್ರೆ ಎಲ್ಲರಿಗೂ ಒಳ್ಳೇದಲ್ಲ.
ಮೇಡಮ್, ಈಗ ಗೃಹಲಕ್ಷ್ಮಿ ದುಡ್ಡು ನಿಮ್ಗೆ ಎಷ್ಟು ತಿಂಗಳದ್ದು ಇನ್ನೂ ಬಂದಿಲ್ಲ?
ಇನ್ನು ಮೂರು ತಿಂಗಳು ನಾಲ್ಕು ತಿಂಗಳು ಬರಬೇಕು, ಕಾಯ್ತಾ ಇದ್ದೀವಿ, ಬರ್ತಾ ಇಲ್ಲ. ಏನು ಮಾಡೋದು?
ಫೆಬ್ರವರಿ ಮಾರ್ಚ್ ತಿಂಗಳದು ಕೂಡ ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ವರಮಹಾಲಕ್ಷ್ಮಿ ಹಬ್ಬದಿಂದ ಹಾಕಿಲ್ಲ. ಏನು ಹೇಳೋದು, ಅವ್ರು ಹಾಕಬೇಕು, ಹಾಕ್ತಾ ಇಲ್ಲ, ಸುಮ್ಮನಿದ್ದೀವಿ, ಏನು ಮಾಡೋಕ್ಕಾಗುತ್ತೆ?
ಈಗ ಅಧಿವೇಶನ ನಡೆದಿ ಅಧಿವೇಶನ ನಡೆದಿತ್ತು, ಗೃಹಲಕ್ಷ್ಮಿ ಎರಡು ತಿಂಗಳು ಬಂದಿಲ್ಲ ಅಂತ ವಿರೋಧ ಪಕ್ಷ ನಾಯಕರು ಮಾತಾಡಿದ್ರು. ಅದರಲ್ಲಿ ಕ್ಷ ಏನು ಕ್ಷಮೆ ಯಾಚನೆ ಮಾಡೋರು ಯಾರು, ಗೃಹಲಕ್ಷ್ಮಿದು ದುಡ್ಡು ಬಂದಿಲ್ಲ ಅಂದ್ರೆ ರಿಟರ್ನ್ ಹಾಕ್ತೀನಿ ಅಂತ ಹೇಳೋರೆ ಲಕ್ಷ್ಮೀ ಹೆಬ್ಬಾಳ್ಕರ್.
ಅಂತಾನೆ ಅವ್ರೆ ಹಾಕ್ತೀನಿ ಹಾಕ್ತೀನಿ ಅಂತ ಅವ್ರೆ, ಹಾಕ್ತಾ ಇಲ್ಲ. ಎಲ್ಲ ಕಾಯ್ತಾ ಇದ್ದಾರೆ ಜನಗಳು, ಹಾಕ್ತಾ ಇಲ್ಲ, ಏನ್ ಮಾಡೋದು?
ಈಗ ಹತ್ತತ್ರ ಮೂರು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದು. ಮೂರು ವರ್ಷದಲ್ಲಿ ಒಂದೂವರೆ ವರ್ಷದ ತಿಂಗ ಕರೆಕ್ಟ್ ಆಗಿ ಹಾಕಿದಾರ ಅಂತ ಹೇಳ್ತಾರೆ ಗೃಹಲಕ್ಷ್ಮಿ, ಅದಾದ್ಮೇಲೆ ಸರಿಯಾಗಿ ಬರ್ತಿಲ್ಲ ಅಂತ, ಇದು ನಿಜನಾ?
ಬರ್ತಾ ಇಲ್ಲ, ಹೌದು. ಅದೇ ಯಾವಾಗೋ ಹಾಕ್ತಾರೆ, ಇವಾಗ ಒಂದ್ ತಿಂಗಳು ಹಾಕ್ರಿ, ಇನ್ನೊಂದ್ ಎರಡು ತಿಂಗಳು ಮೂರ್ ತಿಂಗಳು ಹಾಕಲ್ಲ, ಆಮೇಲೆ ಹಾಕ್ತಾರೆ, ತಿರ್ಗ್ ಮತ್ತೆ ಯಾವಾಗೋ ಹಾಕ್ತಾರೆ, ಹಂಗ್ ಮಾಡ್ತಾವ್ರೆ.
ಅಂದ್ರೆ ಸರಿಯಾಗಿ ಒನ್ ಟೈಮಿಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ ಅಕೌಂಟಿಗೆ?
ಹಾ, ಇಲ್ಲ, ಬರ್ತಾ ಇಲ್ಲ.
ನಿಮ್ದು ಎಷ್ಟು ತಿಂಗಳು ಬಾಕಿ ಇದೆ ಇನ್ನ ಗೃಹಲಕ್ಷ್ಮಿ ದುಡ್ಡು?
ಇವಾಗ ಮೂರ್ ತಿಂಗಳ್ ಬಾಕಿ ಇದೆ.
ಇನ್ನು ಮೂರು ತಿಂಗಳು?
ಹ್ಮ್, ಮೂರ್ ತಿಂಗಳ್ ಕೊಡ್ಬೇಕು.
ಫೆಬ್ರವರಿ ಕೂಡ ಮಾರ್ಚದು ಅದು ಆ ದುಡ್ಡು ಬಂದಿಲ್ಲ.
ಹ್ಮ್, ಬಂದಿಲ್ಲ.
ಆ, ಗೃಹಲಕ್ಷ್ಮಿ ದುಡ್ಡು ಕರೆಕ್ಟ್ ಆಗಿ ಬರ್ತಾ ಇದೆ ನಿಮ್ಗೆ?
ಬಂದಿಲ್ಲ ಸರ್. ಅರ್ಧ ಜನಗಳು ಕೊಟ್ಟರು, ಅರ್ಧ ಜನ ಕೊಟ್ಟಿಲ್ಲ. ಹಾಂ, ಆಮೇಲೆ ಅದು ಇದುದು ಬಂತು ರೇಷನ್ ಕಾರ್ಡು, ಅದು ಅರ್ಧ ಕೊಡ್ತಾರೆ, ಅರ್ಧ ಕೊಡಲ್ಲ. ರೇಷನ್ ಇಲ್ಲ ಆ ಥರ ಕೊಡ್ತೀನಿ ಅಂದರು ಕೊಟ್ಟಿಲ್ಲ. ತುಂಬ ಕ್ಯೂ ಮಾಡ್ತಾರೆ. ಐದು ಸಾವಿರ ಕೊಡಿ ಹೊಸದು ಮಾಡ್ತೀನಿ ಅಂತಾರೆ, ಸುತ್ತಾಡ್ತಾರೆ. ನಮ್ಮದು ಬರ್ತಿ ಎಲ್ಲ ಬರೆದು ಕೊಟ್ಟಿದ್ದೀವಿ, ಅದು ತಗೊಳ್ಳೋಕ್ಕೆ ಐದು ಸಾವಿರ ಕೇಳ್ತಾರೆ. ಏನು ಮಾಡೋದು, ಕಷ್ಟ ಇದೆ ಸರ್ ಸ್ವಲ್ಪ.
ಅಂದ್ರೆ ಇನ್ನು ನಿಮ್ ಗೃಹಲಕ್ಷ್ಮಿ ಹಣ ಎಷ್ಟು ದುಡ್ಡು ಎಷ್ಟು ತಿಂಗಳದ್ದು ಬಾಕಿ ಇದೆ ಅಂತ?
ಅದು ತುಂಬ ಬಾಕಿ ಇದೆ ಸರ್. ಅವರು ಹೇಳಲ್ಲ, ಎಲ್ಲ ಸೀಕ್ರೆಟ್ ಮಾಡ್ತಾ ಇದ್ದಾರೆ. ತಿರ್ಗಾ ಲೋನ್ ಕೊಡ್ತಾರೆ, ಕಷ್ಟ ಅಂದ್ಬಿಟ್ಟು ತಗೋತೀವಿ, ಆಮೇಲೆ ಮನೆ ಕಿತ್ಕೋತಾರೆ, ಹಸಿ ಹಸಿಯ ಮಾತಾಡ್ತಾರೆ.
ಅಂದ್ರೆ ಇನ್ನು ಮಾರ್ಚ್ ಏಪ್ರಿಲ್ದು ದುಡ್ಡು ಬಂದೇ ಇಲ್ಲ ಗೃಹಲಕ್ಷ್ಮಿದು, ಅದೇನಾದ್ರು ನಿಮ್ಗೆ ಗೊತ್ತಾ?
ಅದೇ ಕೊಡ್ತೀನಿ, ಬರ್ ಬರ್ ಬರ್ತಾ ಇದೆ, ಬಂದಿಲ್ಲ, ಕೊಡ್ತೀವಿ ಅಂತಾರೆ. ತುಂಬ ಲೇಟ್ ಮಾಡ್ತಾರೆ, ಕೊಡಲ್ಲ. ಹತ್ತು ಜನ ಕೊಡ್ತಾರೆ, ಹತ್ತು ಇಪ್ಪತ್ತು ಒಂದು ಒಂದು ನೂರು ಜನಕ್ಕೆ ಕೊಡಲ್ಲ, ಆ ಥರ ಮಾಡ್ತಾರೆ.
ಅದು ಕಂಟಿನ್ಯೂ ಆಗಿ ಬರ್ತಾ ಇಲ್ಲ ಸರ್. ಯಾವಾಗಂದರೆ ಅವಾಗ ಹಾಕ್ತಾರೆ ಅವರು. ಅವ್ರಿಗೆ ಯಾವಾಗ ಮೀಟಿಂಗ್ಗಳು ಅದು ಏನು ನಾವು ಇವಾಗ ಕೊಡ್ತಾ ಇದ್ದೀವಿ ಅಂತ ಹಿಂಗೇನೆ ಇನ್ಫಾರ್ಮ್ ಮಾಡ್ತಾರೆ, ಅವಾಗ ಒಂದ್ಸಲ ಹಾಕ್ತಾರೆ ಅಷ್ಟೇ. ಆದರೆ ಕಂಟಿನ್ಯೂಸ್ ಆಗಿ ಹೇಳಿದ ಪ್ರಕಾರ ಬರ್ತಾ ಇಲ್ಲ ಅಷ್ಟೇ.
ಅಂದ್ರೆ ಇನ್ನು ಮಾರ್ಚ್ ಏಪ್ರಿಲ್ ತಿಂಗಳದೇ ಬಾಕಿ ಇದೆ, ಅದು ಬಂದಿಲ್ಲ ಅಂತ ಹೇಳ್ತಾರೆ.
ಹಾಂ ಹೌದು ಸರ್, ಆ ಥರ ಎಲ್ಲ ಹೇಳ್ತಾ ಇದೆ. ಇವಾಗಲೇ ನಾವು ಡಿಸೆಂಬರ್ಗೆ ಬಂದುಬಿಟ್ವಿ. ಈಗ ಲಾಸ್ಟ್ ಮಂತ್ ಏನೋ ಹಾಕಿದ್ದಾರೆ ಅನಿಸುತ್ತೆ. ಅದಕ್ಕಿಂತ ಮುಂಚೆ ಎಲ್ಲ ಕಂಟಿನ್ಯೂಸ್ ಏನು ಬಂದಿಲ್ಲ. ಯಾವಾಗೋ ಅವ್ರಿಗೆ ನೆನಪಾದಾಗ ಹಾಕ್ತಾರಷ್ಟೆ.
ಸರ್ಕಾರ ಬಂದ್ರೆ ನಿಮ್ಗೆ ಅನುಕೂಲ ಆಗಿದೆಯಾ ಅಥವಾ ಏನಾಗಿದೆ?
ಕೆಲವೊಂದು ಅನುಕೂಲ ಆಗಿದೆ, ಕೆಲವೊಂದು ಇಲ್ಲ ಅಂತ ಹೇಳ್ಬೋದು.
ಯಾವ್ದ್ಯಾವ್ದು ಅನುಕೂಲ ಆಗಿದೆ ಸರ್ಕಾರ ಬಂದು?
ಇದು ಬಸ್ಸದು ಅನುಕೂಲ ಆಗಿದೆ, ಆಮೇಲೆ ಕೆಲವೊಂದು ರೇಷನ್ ಎಲ್ಲ ಕೊಡ್ತಾಯಿದ್ರು, ಅದು ಅನುಕೂಲ ಆಗಿದೆ. ಬಟ್ ಇವಾಗ ನಮಗೂ ಒಂದು ಲಿಮಿಟ್ ದಾಟಿದ್ದಕ್ಕೆ ನಮ್ಮದು ರೇಷನ್ ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ಇವಾಗ. ಅದು ನಮಗೆ ಬರ್ತಾ ಇಲ್ಲ ಇವಾಗ.
ಈಗ ಎರಡು ತಿಂಗಳದ ಹಣ ಹಾಕಿದಕ್ಕೆ ಸಚಿವರು ನಿನ್ನೆ ಇದು ಕ್ಷಮೆ ಕೇಳಿದ್ರು ಸದನದಲ್ಲಿ, ಇದ್ರ ಬಗ್ಗೆ ಹೇಳಿ.
ಒಳ್ಳೆಯದೇ ಅಲ್ವಾ, ಅವರು ಮಾತು ಕೊಟ್ಟಂಗೆ ನಡ್ಸ್ಕೊಂಡಿಲ್ಲ ಅವರು, ಅದಕ್ಕೆ ಅವ್ರು ಕ್ಷಮೆ ಕೇಳಿದ್ದಾರೆ, ಅದು ಕರೆಕ್ಟು. ಮತ್ತು ಮುಂದೆನೂ ಅವರು ಅವ್ರ ಮಾತನ್ನ ನಿಲ್ಲಿಸ್ಕೊಂಡ್ರೆ ಒಳ್ಳೆಯದು, ಎಲ್ಲ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ.
ಮೇಡಮ್, ಈಗ ಸರ್ಕಾರ ಅಧಿಕಾರ ಬಂದ ತಕ್ಷಣ ಪ್ರತಿ ತಿಂಗಳು ನಾವು ಗೃಹಲಕ್ಷ್ಮಿ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ರು. ಈಗ ಅಧಿಕಾರ ಬಂದು ಒಂದು ವರ್ಷದಲ್ಲಿ ಸರಿಯಾಗಿ ಅವಾಗಾದ್ರೂ ಬಂತ ಅಂತ?
ಒಂದು ವರ್ಷನೂ ಕರೆಕ್ಟಾಗಿ ಬಂದಿಲ್ಲ ಸರ್, ಮಧ್ಯೆ ಮಧ್ಯೆ ಗ್ಯಾಪ್ ಮಾಡಿದ್ದಾರೆ, ಕೆಲವೊಂದು ಸಲ ಮಿಸ್ ಮಾಡಿದ್ದಾರೆ, ಮತ್ತೆ ಯಾವಾಗೋ ಹಾಕ್ತಾರೆ. ಆ ಥರ ಕಂಟಿನ್ಯೂಸ್ ಅಂತೂ ಹಾಕಿಲ್ಲ.
ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಏನ್ ಹೇಳ್ತೀರಾ? ಗೃಹಲಕ್ಷ್ಮಿ ದುಡ್ಡು ಸರಿಯಾಗಿ ಬರ್ತಿಲ್ಲ, ನಿಮ್ ಮೂಲಕ ಸಂದೇಶ ಏನ್ ಕೊಡ್ತೀರಾ?
ಕೆಲವೊಬ್ಬರೆಲ್ಲ ಇದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಅಂಥವ್ರಿಗೆ ಪ್ರತಿ ತಿಂಗಳು ಬಂದರೆ ಒಳ್ಳೇದಾಗುತ್ತೆ ಅಂತ ನನಗನ್ಸುತ್ತೆ.
ನಿಮ್ಮ ಹೆಸರು? ಈಗ ಗೃಹಲಕ್ಷ್ಮಿ ಹಣ ನಿಮ್ಗೆ ತಿಂಗಳು ತಿಂಗಳ ಬರ್ತಿದೆ ಮೇಡಮ್?
ನಮ್ಗೆ ಬರಲ್ರಿ, ತಿಂಗಳ ತಿಂಗಳ ಬರಲ್ರಿ. ಎರಡು ತಿಂಗಳು, ಮೂರು ತಿಂಗಳು, ಒಂದು ತಿಂಗ್ಳದ್ದು ಹಾಕ್ತಾರೆ. ಅದು ಒಂದೇ ತಿಂಗ್ಳದ್ದು ಹಾಕ್ತಾರೆ, ಮತ್ತೆ ಮೂರು ತಿಂಗ್ಳು ಹೋಗ್ಬಿಡ್ತಾರೆ. ಯಾರು
ಅಂದ್ರೆ ನೀವು ಗೃಹಲಕ್ಷ್ಮಿ ಹಣದ ಮೇಲೆ ಅವಲಂಬಿತ ಆಗಿದ್ದೀರಾ?
ಏನು ಇಲ್ರಿ, ಹಿಂಗೇನು ಬರ್ತಾವಂತ ಕೊಡ್ತಾರಂತ ಇದು ಮಾಡ್ತಿದ್ದಾರೆ. ತಾವು ಬರಂಗಿಲ್ಲ. ಒಂದೇ ತಿಂಗ್ಳು ಹಾಕ್ತಾರೆ, ಮೂರು ತಿಂಗ್ಳು ಹೋಗ್ತಾರೆ, ಒಂದು ತಿಂಗ್ಳು ಹಾಕ್ತಾರೆ.
ಈಗ ಕಾಂಗ್ರೆಸ್ ಸರ್ಕಾರ ಬಂದು ಅಧಿಕಾರಕ್ಕೆ ಮೂ ಹತ್ತತ್ರ ಮೂರು ವರ್ಷ ಆಗಕ್ ಬಂತು. ಮೂರು ವರ್ಷದಲ್ಲಿ ನಿಮ್ ಗೃಹಲಕ್ಷ್ಮಿ ಹಣ ಸರಿಯಾಗಿ ಬಂದಿದೆಯಾ ಅಥವಾ ತಿಂಗಳು ತಿಂಗಳು ಗ್ಯಾಪ್ ಆಗಿದೆಯಾ?
ತಿಂಗ್ಳು ತಿಂಗ್ಳು ಗ್ಯಾಪ್ ಆಗಿದೆ ಸರ್, ಸರಿಯಾಗಿ ಬಂದಿಲ್ಲ. ಒಂದು ತಿಂಗ್ಳು ಬಂದೈತಿ, ಒಂದು ತಿಂಗ್ಳು ಬಂತ ಮತ್ತೆ ಎರಡು ತಿಂಗಳಿಲ್ಲ. ಹ್ಞೂ
ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಅನ್ನ ಅಧಿಕಾರದಲ್ಲಿ ಇದು ನಿಮ್ಗೆ ಒಳ್ಳೇದಾಯ್ತು ಅಥವಾ ಹೆಂಗೆ? ಅದರಿಂದ ಉಪಯೋಗ ಆಯ್ತಾ, ಉಪಯೋಗ ಆಗಿಲ್ಲ?
ಒಳ್ಳೇದಾಗೈತೆ ಸರ್, ಅದರಿಂದ ಒಳ್ಳೇದೇ ಮತ್ತು ಇದಾಗೈತಿ, ಒಳ್ಳೇದಾಗೈತಿ ರೀ.
ಇಲ್ಲಿ ಯಾವ ಊರಿಂದ ಬಂದಿದ್ದೀರಾ ನೀವು? ಇಲ್ಲಿ ಏನ್ ಕೆಲಸ ಮಾಡ್ತೀರಾ?
ನಾವು ಇಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಮಕ್ಕಳದು, ನಾವು ಬಂದೀವಿ ರೀ ಇಲ್ಲಿ. ಹಾಂ,
ಅಂದ್ರೆ ಗೃಹಲಕ್ಷ್ಮಿ ಹಣ ನಿಮ್ಗೆ ಜೀವನ ಮಾಡಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿದೆ ಅಥವಾ ಸರಿಯಾಗಿ ಬರ್ತಿಲ್ಲ ಅದ್ರ ಬಗ್ಗೆ?
ಜೀವನ ಮಾಡಕ್ಕೆ ಬರ್ತದೆ, ಸಿಂಪಡಣೆ ಇದೆ. ಒಂದು ತಿಂಗ್ಳು ಬರಲಿ, ಎರಡು ತಿಂಗ್ಳು ಕಳಿಸ್ತಾರೆ. ನಾವು
ಅಂದ್ರೆ ಇನ್ನು ಮಾರ್ಚು ಏಪ್ರಿಲ್ದು ದುಡ್ಡು ಬಂದಿಲ್ಲ, ಅದ್ರ ಬಗ್ಗೆ ಹೇಳಿ.
ಬಂದಿಲ್ಲ ರೀ, ಬಂದಿಲ್ಲ ರೀ. ಎರಡು ತಿಂಗ್ಳು ಅದೇ ಹೇಳ್ತೀನಿ, ಮೂರು ತಿಂಗ್ಳು ಹೋದ್ರೆ ಒಂದು ತಿಂಗ್ಳು ಹಾಕ್ತಾರೆ, ಒಂದು ಎರಡು ತಿಂಗ್ಳು ಗ್ಯಾಪೇ ರೀ.
ಹಾಂ,
ಸರ್ಕಾರಕ್ಕೆ ಏನ್ ಹೇಳ್ತೀರಾ, ಇವಾಗ ದುಡ್ಡು ಬರ್ತಾ ಇಲ್ಲ ತಿಂಗಳು ತಿಂಗಳು ಗೃಹಲಕ್ಷ್ಮಿದು?
ಬರ್ತೈತೆ ಅಂತ ಹೇಳ್ತಾರೆ. ಅವ್ರು ಕೇಳಿದ್ರೆ, ಯಾರಾರು ಕೇಳಿದ್ರೆ ಬರ್ತೈತೆಮ್ಮ ಹಾಕ್ತಾರೆ ಅಂತ ಹೇಳ್ತಾರೆ.
ಮೇಡಮ್, ಈಗ ಗೃಹಲಕ್ಷ್ಮಿ ದುಡ್ಡು ನಿಂತೋಗಿದೆ, ಎಷ್ಟು ತಿಂಗಳಿಂದ ಬರ್ತಾ ಇಲ್ಲ ನಿಮ್ಗೆ?
ನಾಲ್ಕೈದು ತಿಂಗಳಿಂದ ಬರ್ತಾ ಇಲ್ಲ ಸರ್.
ಇನ್ನು ಮಾರ್ಚು ಏಪ್ರಿಲ್ದು ದುಡ್ಡು ನಿಂತೋಗಿತ್ತು, ಇನ್ನೂ ಹಾಕಿದಿಲ್ಲ, ಅದ್ರ ಬಗ್ಗೆ ಹೇಳಿ.
ಏನಿನ್ನೂ ಹಾಕೇ ಇಲ್ಲ. ಹಾಕ್ತೀನಿ ಹಾಕ್ತೀನಿ ಅಂತಾರೆ, ಏನ್ ನೋಡಿದ್ರು ಆಗ್ತಾ ಇಲ್ಲ.
ಈಗ ಸರ್ಕಾರ ಬಂದ ಅಧಿಕಾರ ಎರಡರಿಂದ ಮೂರು ವರ್ಷ ಆಯ್ತು, ಸ್ಟಾರ್ಟಿಂಗ್ ಇಂದ ಕರೆಕ್ಟಾಗಿ ಬರ್ತಾ ಇತ್ತಾ ಅಥವಾ ಕರೆಕ್ಟಾಗಿ ಬರ್ತಾ ಇಲ್ಲ?
ಇಲ್ಲ ಸರ್, ಬರ್ತಾ ಇತ್ತು.
ಹ್ಮ್.
ಹಂಗು ಎರಡು ತಿಂಗಳಾದ್ರೂ ಪರವಾಗಿಲ್ಲ ಬರ್ತಾ ಇತ್ತು. ಈಗ ಏನು ಸ್ಟಾಪ್ ಆಗಿದೆ, ಇನ್ನು ಬರ್ತಾ ಇಲ್ಲ.
ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಚಲೋ ಆಗಿದೆ ಅಥವಾ ಏನಾಗಿದೆ ನಿಮ್ಗೆ?
ಅದ್ರ ಬಗ್ಗೆ ನಾವ್ ಹೇಳಕ್ಕಾಗಲ್ಲ ಏನಂತ, ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಸರ್.
ಅಂದ್ರೆ ಸರ್ಕಾರ ನೀಡಿರೋ ಗ್ಯಾರಂಟಿಗಳೆಲ್ಲ ಚೆನ್ನಾಗೈತಾ, ನಿಮ್ಗೆ ಅನುಕೂಲ ಆಗಿದೆಯಾ?
ಅನುಕೂಲ ಆಗಿದೆ, ಪರವಾಗಿಲ್ಲ. ಆದ್ರೂ ಈಗ ಅದೇ ಗೃಹಲಕ್ಷ್ಮಿದೊಂದು ಬರ್ತಾ ಇಲ್ಲ, ಎಲ್ಲ ಸ್ಟಾಪ್ ಆಗಿದೆ ಅಷ್ಟೆ.
ಅದೇ ಹತ್ತತ್ರ ಈಗ ಮೂರ್ ತಿಂಗಳು, ಇನ್ನೊಂದ್ ಎರಡು ತಿಂಗಳು ನಿಂತಿದೆ, ಒಂದ್ ಐದ್ ತಿಂಗಳು ನಿಂತಿದೆ ಗೃಹಲಕ್ಷ್ಮಿ ದುಡ್ಡು. ಈಗ ಏನ್ ಹೇಳ್ತೀರಾ ಮತ್ತೆ?
ಏನೋ ಮುಂದಿಂದು ಗೊತ್ತಿಲ್ಲ ಸರ್.
ಅಲ್ಲ, ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಸ ಕ್ಷಮೆ ಯಾಚನೆ ಮಾಡಿದ್ದಾರೆ ಸದನದಲ್ಲಿ, ದುಡ್ಡು ಬಂದ ಬರ್ಲಿ ಹಾಕಿಲ್ಲ ಹಾಕ್ತೀವಿ ಅಂತ ಹೇಳಿದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅವ್ರಿಗೆ?
ಅದು ಏನಂತ ಹೇಳಕ್ಕಾಗಲ್ಲ ಸರ್, ನಾವು ಹೇಳಕ್ಕಾಗಲ್ಲ ಏನಂತ ಮುಂದಕ್ಕೆ ಗೊತ್ತಿಲ್ಲ.
ಅಲ್ಲ, ನೀವು ಹೇಳಿದ್ರೆ ಅಲ್ಲ ಅವ್ರು ದುಡ್ಡು ಹಾಕೋದು, ನಿಮ್ದು ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ ಅಂದ್ರೆ ಮತ್ತೆ ಅವ್ರಿಗೆ ಹೆಂಗ್ ತಿಳಿಯುತ್ತೆ? ನೀವು ಮಾತಾಡ್ಬೇಕು ಜನ, ನೀವು ಮಾತಾಡ್ತೇನೆ ಇಲ್ಲ.
ಮ- ಆ ಥರದ ಅಯ್ಯೋ ಮಾತಾಡ್ತಾನೆ ಇಲ್ಲ ಅಂದ್ರೆ ಹಾಕ್ತೀನಿ ಅಂತವ್ರೆ, ಏನದು ನೋಡ್ಬೇಕು ಸರ್ ಮುಂದೆ.
ಅಲ್ಲ, ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರ್ಬೇಕಾ ಇರ್ಬಾರ್ದಾ?
ಅದು ನಮ್ಮ ಕೈಯಲ್ಲಿ ಇಲ್ಲ ಸರ್, ಅದು ಅದು ಹೇಳಕ್ ಆಗಲ್ಲ.
ಆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದ್ದು, ಈಗ ಒಂದು ಟೂ ಮಂತ್ಸಿಂದ ಬರ್ತಾ ಇಲ್ಲ ಸರ್. ಬಟ್ ಹಾಕಿದರೆ ಎಲ್ಲರಿಗೂ ಒಳ್ಳೇದಲ್ಲ.
ಇನ್ನು ಜನವರಿ ಮಾರ್ಚ್ ಕೂಡ ಅದು ದುಡ್ಡು ಹಾಕಿಲ್ಲ.
ಹಾಂ ಹಾಂ ಹಾಕಿಲ್ಲ ಸರ್, ಹಾಕಿಲ್ಲ. ಟೂ ತ್ರೀ ಮಂತ್ಸಿಂದ ಬರ್ತಾ ಇಲ್ಲ ಒಟ್ನಲ್ಲಿ.
ಮತ್ತೆ ಏನ್ ಹೇಳ್ತೀರಾ ಸರ್ಕಾರಕ್ಕೆ, ದುಡ್ಡು ಬರ್ತಾ ಇಲ್ಲ ಗೃಹಲಕ್ಷ್ಮಿದು?
ಏನು ಹೇಳೋಕ್ಕಾಗುತ್ತೆ ಸರ್, ಈಗ ಅದನ್ನೇನು ನಂಬ್ಕೊಂಡೇನು ಇಲ್ವಲ್ಲ, ಏನೋ ಹಾಕ್ತಿದ್ರು, ಈಗ ಹಾಕ್ತಾ ಇಲ್ಲ. ಹಾಕಿದ್ರೆ ಒಳ್ಳೇದಾಗುತ್ತೆ ಬಡವ್ರಿಗೆ, ನಮ್ಮಂಥವ್ರಿಗೆಲ್ಲ ಒಳ್ಳೇದಾಗುತ್ತೆ ಅಲ್ವಾ?
ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ನಿನ್ನೆ ಸದನದಲ್ಲಿ ಕ್ಷಮೆ ಯಾಚನೆ ಮಾಡಿದ್ದಾರೆ ದುಡ್ಡು ಬಂದಿಲ್ಲ ಅದಕ್ಕೆ.
ಹಾಂ
ಹಾ, ಅದೇ ಈಗ ಹಾಕ್ತೀನಿ ಅಂತ ಹೇಳವ್ರೆ, ಆದಷ್ಟು ಬೇಗ ಹಾಕ್ಬೇಕು. ಅದ್ರ ಬಗ್ಗೆ
ಹಾಂ ಹಾಕು ಹಾಕ್ಕೊಟ್ರೆ ತುಂಬ ಒಳ್ಳೇದಾಗುತ್ತೆ, ಜನಗಳಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಮುಂಚೆ ಸರಿಯಾಗಿ ಬರ್ತಿದ್ದ ಗೃಹಲಕ್ಷ್ಮಿ ದುಡ್ಡು?
ಇಲ್ಲ ಸರ್, ಅದನ್ನು ಒಂದು ಏಯ್ಟ್ ಮಂತ್ ಏನೋ ಬಂತು, ಮತ್ತೆ ಇದಾಯಿತು, ಮತ್ತೆ ಹಾಂ ಗ್ಯಾಪ್ ಆಗಿ ಗ್ಯಾಪ್ ಆಗಿ ಬಂದಿದೆ.
ಗ್ಯಾಪ್ ಗ್ಯಾಪ್ ಆಯ್ತಾ?